ಬಿಜಾಪುರದ ಎಲ್ಲ ಕಲಾಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ಹಿತೈಷಿಗಳಿಗೆ, ಕಲೆಯ ಆರಾಧಕರಿಗೆ ತುಂಬ ಹೃದಯದ ಆದರದ ವಿನಯಪೂರ್ವಕವಾದ ಸ್ವಾಗತ. ಇಷ್ಟು ಹೇಳಿದ ಮ್ಯಾಗ ಎಲ್ಲ ಊರಾಗ ಚಪ್ಪಾಳಿ ತಟ್ತಾರ, ಇಲ್ಲಿ ತಟ್ಟಲಿಲ್ಲ, ಇರಲಿ. ಕಾಲ ಭಾಳ ಸೂಕ್ಷ್ಮ ಆಗ್ಯದ, ಕೇಳಿ ಕೇಳಿ ಬಿಡಿಸ್ಕೋಬೇಕು. ಯಾಕಂದ್ರೆ ಇವತ್ತು ನಿಮ್ಮದೇ ಡಿಮ್ಯಾಂಡ್. ಲಕ್ಷ್ಮೀ ತಾಯಿದು ಗುಡಿ ಉದ್ಘಾಟನೆ ಎಲ್ಲಿ ಮಹಿಳೆಯರು, ಇನ್ನೊಂದು ಮಾತು ಹೇಳ್ತೀನಿ, ಇದಕ್ಕಿಂತ ದೊಡ್ಡ ಮಾತು ಹೇಳಕ್ಕೆ ನನ್ನ ಕೈಲಿ ಆಗೋದಿಲ್ಲ. ಎಲ್ಲಿ ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಇರ್ತದೆ, ಎಲ್ಲಿ ಮಹಿಳೆಯರ ಸಂಖ್ಯೆ ಜಾಸ್ತಿ ಇರ್ತದೆ, ಎಲ್ಲಿ ಅಕ್ಕ ತಂಗಿಯರು ಜಾಸ್ತಿ ಇರ್ತಾರೆ, ಅಲ್ಲಿ ಸಾಕ್ಷಾತ್ ದೇವ್ರು ಇರ್ತಾನಂತೆ. ನಿಮ್ಮನ್ನು ದೇವರಿಗೆ ಹೋಲಿಸಿದೀಗ ಇನ್ನು ಗಲಾಟೆ ಮಾಡಿದ್ರೆ ಮಾತಾಡ್ಕೊಂಡು ಕುಂತ್ರೆ ನಿಮ್ಮ ಇಷ್ಟ. ಹೌದು ನೋಡಿ, ಸೌಂಡು ಚಲೋ ಇತ್ತು, ಚಪ್ಪಾಳೆ ತೋರಿಸ್ಬೇಕಂದೆ ಹೋಗ್ಬಿಡ್ತು. ಅವ್ರಿಗೊಂದು ಆಪ್ರೇಟ್ ಮಾಡೋರಿಗೆ ಒಂದು ಕೆಟ್ಟ ಅಭ್ಯಾಸ ಇರ್ತದೆ, ಕರೆಕ್ಟ್ ಇದ್ದಾಗ ಅವ್ರಿಗೆ ಶಾಂತಿ ಇರೋದಿಲ್ಲ, ಕೆಡಿಸಿಬಿಡ್ತಾರೆ. ಈಗ ನೋಡ್ರಿ, ನಾ ಹೇಳ್ದಷ್ಟು ಮಾಡ್ರಿ ಬಿಡ್ರಿ, ಸೌಂಡ್ ಜಾಸ್ತಿ ಮಾಡ್ರಿ, ಔಟ್ಪುಟ್ ಮಾನಿಟರ್ ಜಾಸ್ತಿ ಕೊಡ್ರಿ. ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೀತಾ ಇರುವ ಶಿವಸ್ಕಂದ ವರ್ಮ ಯಾವ ಕದಂಬರ ವಂಶವೃಕ್ಷಗಳ ಕ್ರೌರ್ಯಕ್ಕೆ ಸಿಕ್ಕಿ ನಿರ್ನಾಮವಾಯಿತು ಅಂತ ಹೇಳಿರುವೆಯೋ ಅದೇ ವಂಶವೃಕ್ಷವೆಂದು ಮತ್ತೆ ಚಿಗುರು ತಲೆ ಎತ್ತಿ ನಿಂತಿದೆ ಅಂದ. ರಜೆ ಕೊಡ್ರಿ ಅಂದ ಪ್ರಿನ್ಸಿಪಲ್ ಅಂದ. ಹಕ್ಕಿ ಕುಳಿತಾಗ ಎರಡು ಕಾಲು, ಹಾರುವಾಗ ನಾಲ್ಕು ಕಾಲು, ಮತ್ತೆ ಕುಳಿತಾಗ ಎರಡು ಕಾಲು, ಹಕ್ಕಿ ಹೆಸರೇನು? ರಜೆ ಬ್ಯಾಡ ಬಿಡ್ರಿ ಅಂದ. ಇದ್ಯಾವ್ದ್ರಿ ಅಂದ. ಇನ್ನೊಬ್ಬರ ಮುಂದೆ ನಮ್ಗೆ ರಜೆ ಕೊಡ್ರಿ ಅಂದ. ಅದೇ ಡೈಲಾಗ್ ನಿಂದೇ ಟ್ಯಾಲೆಂಟ್, ಅದೇ ಡೈಲಾಗ್ ನಮ್ಮ ಸಿದ್ದರಾಮಯ್ಯ ಹೇಳಿದ್ರೆ ಹೆಂಗೆ ಹೇಳ್ತಾರೆ? ಸರಿ ಹೇಳು. ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೀತಾ ಇರುವ ಶಿವಸ್ಕಂದ ವರ್ಮ. ಯಾಕೋ ಇದಲ್ಲ ಹೇಳ್ರಿ ಸ್ವಲ್ಪ. ಹಾ, ಇಲ್ಲಿ ಬಿಟ್ಬಿಡ್ರಿ, ಇಲ್ಲಿ ಬಿಟ್ಬಿಡ್ರಿ. ಯಾವ ಕದಂಬರ ವಂಶವೃಕ್ಷ ನಿನ್ನ ಕ್ರೌರ್ಯಕ್ಕೆ ಸಿಕ್ಕಿ ನಿರ್ನಾಮವಾಯಿತು ಅಂತ ಹೇಳಿದಿರುವೆಯೋ ಅದೇ ವಂಶವೃಕ್ಷವೆಂದು ಮತ್ತೆ ಚಿಗುರು ತಲೆ ಎತ್ತಿ ನಿಂತಿದೆ. ಇಷ್ಟು ಸಾಕು. ಇಲ್ಲ ಇನ್ನೊಬ್ಬರು ಬಂದು ನಮ್ಮ ರಜೆ ಕೊಡ್ರಿ ಅಂದ. What is your talent? ಇದನ್ನ ಮಲ್ಲಿಕಾರ್ಜುನ್ ಖರ್ಗೆ ಹೆಂಗೆ ಹೇಳ್ತಾರೆ ಅಂತ ಹೇಳ್ತೀನಿ ಅಂದ. ಸರಿ ಹೇಳು.
ಯಾವ ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೀತಾ ಇರೋ ಶಿವಸ್ಕಂದ ವರ್ಮ ಇಷ್ಟು ಸಾಕು ಅಂದ.
ಇನ್ನೊಬ್ಬರು ಬಂದು ಅವನು ಬಿಜಾಪುರದವ, ಅವ್ರು ಯಾರು ಡೈಲಾಗ್ ಹೇಳ್ತಾನೆ?
ಸರ್, ನಾವು ಬಸವನಗೌಡ್ರಿ ಆ ಪಾಟೀಲ್ ಅಭಿಮಾನಿ ರೀ ಅವ್ರು ಈ ಡೈಲಾಗ್ ಹೇಳಿದ್ರೆ ಹೆಂಗೆ ಹೇಳ್ತಾರೆ ಸರಿ ಹೇಳೋದು. ಎಲ್ಲೇದ್ರಿ ಎಲ್ಲ ಬಿಟ್ಬಿಡೋದು. ಸಂಚು ಹಾಕೋದು ಸಂಚು ಮಾಡೋದು ಎಲ್ಲ ನಮಗೆ ಗೊತ್ತಿಲ್ಲ. ಎಲ್ಲ ಈ ರಾಜ್ಕುಮಾರ್ ಅವ್ರು ದೊಡ್ಡ ನಟರು, ಸಿನಿಮಾ ಮಾಡ್ಯಾರ, ಅವ್ರು ದೊಡ್ಡ ದೊಡ್ಡ ಡೈಲಾಗ್ ಹೇಳ್ತಾರೆ. ನಾವು ರಾಜಕಾರಣದವ್ರು ದೊಡ್ಡ ದೊಡ್ಡ ಡೈಲಾಗ್ ಹೇಳಬಾರ್ದು. ಯಾಕ್ರಿ? ಈ ನಮ್ಮ ಮಾಧ್ಯಮದವರು ಮಿತ್ರ ಹಂಗೆ ನಮ್ಮ ತಲೆ ಕೆಡಿಸ್ಬಿಡ್ತಾರೆ. ಯಡಿಯೂರಪ್ಪ ಹೆಂಗ ಅಂದ, ಸಿದ್ದರಾಮಯ್ಯ ಹೆಂಗ ಅಂದ, ನಾವು ಮೊದ್ಲ ಗೌಡ್ರು ತಲೆ ಕೆಟ್ಟು ಹೋಗ್ಬಿಡುತ್ತೆ ನಮಗೆ. ನಾವು ಒಂದು ಏನೋ ಅಂದ್ಬಿಡ್ತೀವಿ, ಹಿಂದೂ ಹುಲಿ ಹಿಂದೂ ಹುಲಿ ಅಂತ ಹೋಗ್ಬಿಡ್ತೀವಿ. ತೆಗೀರಿ ನಮ್ದೊಂದು ಜರ ಫೋಟೋನ ಎಲ್ಲ ಹೇಳ್ರಿ. ನಿಮ್ಮ ಖರ್ಚಾಗಿದೆ ಮಗಂದು. ಈಗ ಮತ್ತೆ ರಾತ್ರಿ ವ್ಯವಸ್ಥೆ ಅದ ರೀ. ಕಾರ್ಯ ಏ ಹಚ್ಚ ಇದೇ ನಮ್ಮ ಅವ್ರ ಅಜ್ಜಿ ಅವನು ಕೇಳಬಾರ್ದಾಯ್ತು ಅಜ್ಜಿಗೆ. ಅವ್ರಿಗೆ ಕೇಳಿದೆ, ಆಯ್ ಯಾಕ್ರಿ ನಾಯಿ ನಾನು ನೋಡಿ ಬೊಗಳ್ತಿಲ್ಲ ಅಂದ್ರೆ, ಏನಿಲ್ಲ ಬಿಡು ತಮ್ಮ, ಒಂದೂರು ನಾಯಿ ಕಂಡ್ರೆ ಇನ್ನೊಂದೂರು ನಾಯಿಗೆ ಆಗೋದಿಲ್ಲ. ನೀವು ನಗ್ತಾರೆ, ನಮಗೆ ಹಂಗಾಗಿರ್ಬೇಡ. ಈ ಬೆಂಗಳೂರಾಗ ಮನುಷ್ಯರಿಗಿಂತ ನಾಯಿಗೆ ಭಾಳ ವ್ಯಾಲ್ಯೂ ಅದ ರೀ. ಅದಕ್ಕೆ ತಿನ್ನಕ್ಕೆ ಬ್ರೆಡ್ ಬೇರೆ, ಮಕ್ಕೊಳಕ್ ಬೆಡ್ ಬೇರೆ, ಸ್ನಾನ ಮಾಡಿಸ್ತಾರೆ ಅದಕ್ಕೆ ಮಗಂದು. ಒಂದೊಂದು ನಾಯಿ ನನ್ನಂಗಿರ್ತಾವ, ವಾಕಿಂಗ್ ಕರ್ಕೊಂಡು ಹೊಂಟಿರ್ತಾರ. ಆ ಒಬ್ಬಡಿಗೆ ಬಂದು ನಮ್ಮ ಮನೆಗೆ ಹೋಗಿದ್ವಿ, ನಾಯಿ ಮರಿ ನೋಡ್ರಿ ಅಂಕಲ್ ಅಂತ ನಾಯಿ ಮರಿ ಕೊಟ್ಬಿಟ್ಲು. ನಾಯಿ ಮರಿ ನೋಡಿದೆ ಖುಷಿ ಆಗ್ಬಿಡ್ತು, ಮೈ ಸಂತೋಷ ಆಗ್ಬಿಡ್ತು, ತಡ್ಕೊಳ್ಳೋದಾಗ್ಲಿಲ್ಲ. ನಾಯಿ ಮರಿ ಎತ್ಕೊಂಡು ಮುತ್ತು ಕೊಟ್ಟೆ. ಆ ಹುಡುಗಿ ಒಂದು ಹುಡುಗಿ ಹಿಂಗಿತ್ತು, ಸಣ್ಣ ಹುಡುಗಿ ಒಂದು, ಅಂಕಲ್ ನೀವು ನಾಯಿ ಮರಿಗೆ ಮುತ್ತು ಕೊಟ್ರೆ? ಹೌದು ಪುಟ್ಟಿ, ಅದ್ರ ಮುಖ ಈ ಕಡೆ ಇಲ್ಲ, ಈ ಕಡೆ ಇದೆ. ಅವು ನಾಯಿ ಮುಖ ಕಡೆ ಗೊತ್ತು ಹಂಗ. ಇನ್ನೊಂದು ಧ್ವನಿ ನಮ್ಮೆಲ್ಲರ ಪ್ರೀತಿಯ ಗೆಳೆಯ ಸ್ನೇಹಿತರು, ಈ ರಂಗಭೂಮಿಯಿಂದ ಚಿತ್ರಗಳನ್ನೇ ಚಲುವ ಸಿಗ್ನಲ್ ಮಾಡಕ ತಗೊಂತೀರ ತಟಕ 90 90 ಕೈಯಾಗ ಸಿಕ್ಕ ನಾಯಿ ಕುನ್ನೆ ಆದಂಗೆ ಆಗಿರ್ತೀವಿ. ಹೇಳ್ತ ಹೆಂಗಿರ್ಬೇಕು, ಅಲ್ಲಿರೋ ಕಲ್ಕ ಇಲ್ಲ ನಿಂತು ಛಲ ಮಾಡಿ ಬಿಡ್ಬೇಕು. ಬಂತಲೆ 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 ಚೀ ಕಳ್ಳ, ಈಗ ಬಂದೆ ನೋ ನನ್ನ ರಾಜ, ಊಟ ಮಾಡ್ತೇನೋ ನನ್ನ ರಾಜ ಅಂತ ಹಿಂಗೆ ಅವೆಲ್ಲ ಬಿಟ್ಟು ಬಿಡ್ತೀರಿ. ಇಟ್ಟಿಟ್ಕೊಂಡು ಅನುಮಾನ ಮಾಡ್ಕೊಂಡು ಸುಟ್ಕೊಂಡು ಸತ್ತು ಬಿಡ್ತೀರಿ. ಅಲ್ಲೇ ಯಾಕೆ ಹೋಗಿದ್ರಿ? ಆ ಸರ್ ಎಗ್ಲಿ ತಗಿಕೊಂಡು ಕುಚ್ಚು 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 ಮಾತಾಡ್ಕೊಂಡು ನಿಂತಿದ್ದೀರಿ ಅಂತ ಅನುಮಾನ ಮಾಡ್ಕೊಂಡ್ಬಿಡ್ತೀರಿ. ನೋಡಿ, ಎಲ್ಲಿ ಆಕ್ಷನ್ ಇರ್ತದೆ ಅಲ್ಲಿ ರಿಯಾಕ್ಷನ್ ಇರಬೇಕು. ಈಗ ನೋಡ್ರಿ, ನಮ್ಮ ಮುಂದೆ ಕಾರ್ಯಕ್ರಮ ಮಾಡಿದ್ರೆ ಇಂಟ್ರೆಸ್ಟ್ ಇರ್ತಲ್ಲ, ನಮ್ಮ ಜೊತೆ ನೀವು ಕಾರ್ಯಕ್ರಮ ಮಾಡಬೇಕು ಅಂದ್ರೆ ಇಂಟ್ರೆಸ್ಟ್ ಇರ್ತದೆ. ಹೆಂಗೆ ಈಗ ಒಂದು ಹಾಡು, ಒಂದೊಂದು ಹಾಡು ನಿಮ್ಗೆ ಯಾವ ಲೈನ್ ಬರ್ತದೆ ಒಂದೊಂದು ಲೈನ್ ಹಾಡ್ರಿ, ಬಂದ್ರೆ ಬಂದ್ರೆ ಹಾಡ್ರಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಪಾಪ ಪಾಪ ಪಾಪ. ಇನ್ನ ಏನಾದ್ರೂ ಸಂಸ್ಕಾರ ಉಳಿದು ಅಂದ್ರೆ ಬಿಜಾಪುರದಾಗ ಇದೇ ಏರಿಯಾದಾಗ ಈ ರೆಕಾರ್ಡ್ ಎಲ್ಲಿ ಹಾಡಿಲ್ರಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂದ್ರೆ ಮುಂದೆ ಅಂಕಲ್ ನೀವೇ ಹಾಡ್ಕೊಳ್ರಿ ಅಂತಾರ. ಈಗಿನ ಜನ ಬೇರೆ ಚುಟ್ಟು ಚುಟ್ಟು ಅಂತೈತೆ ಇಂಥವೆಲ್ಲ ಆಡ್ತಾರೆ ನೋಡಿ. ಒಂದೊಂದು ಲೈನ್ ಹಂಗೆ ಆಡ್ತಾರೆ. ಈಗ ನೋಡ್ರಿ ಮೊಬೈಲ್ನಾಗ ಹಂಗೆ ಹಾಡುಗಳು. ಈಗ 6 ತಿಂಗಳಿಂದ ಒಂದು ಮೊಬೈಲ್ ಆನ್ ಮಾಡಿದ್ರೆ ನೆಟ್ ತೆಗೆದ್ರೆ ಒಂದು ಸಾಂಗ್ ಬರ್ತಿತ್ತು. ಯಾವ್ದು ಹೇಳ್ರಿ? ನಾ ಹಾಡ್ತೀನಿ, ನೀವು ಹಾಡ್ರಿ, ಬಂದ್ರೆ ಹಾಡ್ರಿ ಲೈನ್.
ನಾನು ನಂದಿನಿ. ಈ ಕಾರ್ಯಕ್ರಮದ ಭಾರ ಇದೇ ಹುಡುಗರಿಗೆ ಬಿದ್ದಿದಂಗೆ ಐತೆ. ಇವ್ರು ಏನು ನಮಗೆ ಸಂಬಂಧ ಇಲ್ಲ ಅನ್ನೋದು ಬಿಟ್ಬಿಟ್ಟಾರೆ ಇವರು. ನಿಮ್ಮದೇ ಕಾರ್ಯಕ್ರಮ ಇದು. ಇನ್ನೊಂದು ಹಾಡು ಬಂತು, 6 ತಿಂಗಳು ಬಿಟ್ಟು ಮತ್ತೊಂದು ಸಾಂಗ್ ಬಂತು, ಅದು ಎಲ್ಲರೂ ಹಾಡಿದ್ರು. ಮನಸ್ಸಿನೊಳಗೆ ಖಾಲಿ ಖಾಲಿ ಮಲ್ಲಿಗೆ ತರದೆ ಹೋದರು ಓನಲ್ಲ ಕರಿಮಣಿ ಮಾಲೀಕ. ಮತ್ತೆ ಯಾರು? ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ನೋಡಿ, ಒಬ್ಬ ಹುಡುಗ ಬಂದ ನಮ್ಮ ಮನೆ ಹತ್ರ, ಸರ್ ಒಂದು ಪ್ರಾಬ್ಲಮ್ ಆಗ್ಯದ್ರಿ ಅಂದ. ಏನು ಪ್ರಾಬ್ಲಮ್ ಆಗ್ಯದಪ್ಪ? ಅದು ಅದೇ ಒಂದು ಸಾಂಗ್ನಾಗ ಹೇಳ್ತೀನಿ ರೀ. ಏನು ಸಮಸ್ಯೆ ಆಗಿದೆ ಅಂತ. ಸಮಸ್ಯೆ ಏನಾಗಿದೆ ಅಂತ, ಪ್ರಾಬ್ಲಮ್ ಆಗಿದೆ ಅಂತ ಒಂದು ಹಾಡಿನೊಳಗೆ ಹೇಳ್ತೀನಿ ಅಂತ ಹೇಳು. ಅವನಂದ, ನಮ್ಮ ಮಮ್ಮಿಗೂ ಎದುರು ಮಂದಿ ಆಂಟಿಗೂ ಜಗಳವೇ. ನೋಡಿ, ನೀವು ಹೇಳಬೇಕು ಎಲ್ಲರೂ, ದಯವಿಟ್ಟು ಹಾಡು ಪರವಾಗಿಲ್ಲ. ಕೋರಸ್ ಓ ರೈಟ್. ನಮ್ಮ ಮಮ್ಮಿಗೂ ಎದುರು ಮನಿ ಆಂಟಿಗೂ ಜಗಳವೇ, ಪ್ರತಿದಿನ ನಡೆಯುವ ಜಗಳ ಬಿಡಿಸಲು ಸಾಧ್ಯವೇ? ನಮ್ಮ ಮಮ್ಮಿಗೂ ಆಂಟಿಗೂ ಒಂದೇ ಅನುಮಾನ, ನಮ್ಮಪ್ಪ ಯಾರಿಗೆ ಯಜಮಾನ? ಜನಪದ ಹಾಡಾಗಿದ್ರಿ. ಜನಪದ ಹಾಡಿನ ಮುಖಾಂತರ ಸಮಾಜವನ್ನು ತಿರ್ತಾ ಇದ್ರು. ಮುಂಜಾನೆ ಎದ್ದು ಮಹದೇವನೆಂದು ಭಯಭಕ್ತಿಯಿಂದ ನಡೆದ ಆ ಕಾಲ, ಬೆಡ್ರೂಮಿನಲ್ಲಿ ಕುಳಿತು 3 ಲೋಟ ಕಾಫಿ ಕುಡಿದು ಮತ್ತೆ ಮರಳಿ ಗೊರಕೆ ಹೊಡೆಯು ಈ ಕಾಲ. ಆ ಕಾಲ ಚಂದವು ಈ ಕಾಲ ಚಂದವು, ಯೋಚನೆಯ ಮಾಡಿ ನೀವು ಹೇಳಬೇಕು. ಹೆಂಗಿತ್ತು ಈಗ ಜನಪದ? ಹಂಗಿಲ್ರಿ, ಈಗ ಬೇರೆ ಬಂದವ. ಮಾತು ಹೊಡೆದರ ಮುತ್ತು ಹೊಡೆದರ ಮರಳಿ ಬರುವುದಿಲ್ಲೋ. ನೋಡಿ, ಸೀರೆ ಉಟ್ಟೋರ್ಗೆಲ್ಲ ನೀವು ಹುಡುಗಿಯರ ಅನ್ಬೇಡ್ರು. ಅದು ಅಲ್ಲಿ ಬಿಡಿ, ಇವ್ನು ನೀವು ನೆಟ್ರು ಹೋಗಿ ನಿಂದು ಇದೆಲ್ಲ ಬೇರೆ ಐತ್ರಿ ಅಂತ. ಇನ್ನು ಒಡೆ ತಾಯಿ ಜನ್ಮವನು ಕೊನೆ ತನಕ ಮರೆಯಲ್ಲ ಜೋಗಿ, ಕೊನೆ ತನಕ ಮರೆಯಲ್ಲ. ಈ ಹಾಡು ಹೋಗ್ಬಿಟ್ಟೈತೆ ಮೊನ್ನೆ, ಇಲ್ಲೇ ಇಲ್ಲ. ಬೇಡುವೆನು ವರವನ್ನು ಕೊಡು ಮಾವ ಮಗಳನ್ನು, ಕೊನೆ ತನಕ ಇರ್ತೀವಿ ಕೂಡಿ, ಇಲ್ದಿದ್ರ ಹೋಗುತ್ತೀವಿ.
ಹಿಂಗೆ ಎಲ್ಲ ನೋಡ್ತೀವಿ ನೋಡಿ, ಮೊಬೈಲ್ ನೋಡು, ಮನುಷ್ಯ ಮೊಬೈಲ್ ಎಲ್ಲರ ಕೈಯಾಗ ಮೊಬೈಲ್. ಈಗ ಸಣ್ಣ ಹುಡುಗರು ಸಹಿತ ಮಕ್ಕಳಿಗೆ ಸಹಿತ ಜೋಗಳ ಆಡಿಸಿ ಮಲಗಿಸೋದಿಲ್ಲ, ಈಗ ಮೊಬೈಲ್ ಕೊಟ್ಟು ಮಲಗಿಸ್ತಾವ. ಅವು ಮೊಬೈಲ್ ಇದ್ರೆ ಊಟ ಮಾಡ್ತಾವ, ಇಲ್ರಿ. ಮನುಷ್ಯನಿಗೂ ಮೊಬೈಲ್ಗೂ ಭಾಳ ಹತ್ತಿರದ ಸಂಬಂಧ. ಮನುಷ್ಯನಿಗೂ ಮೊಬೈಲ್ಗೂ ಭಾಳ ಹತ್ತಿರದ ಸಂಬಂಧ. ಕಾಲುಗಳಿಲ್ಲ ಅಂದ್ರೆ ಮನುಷ್ಯನಿಗೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಕಾಲುಗಳಿಲ್ಲ ಅಂದ್ರೆ ಮನುಷ್ಯನಿಗೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಮೊಬೈಲ್ನಲ್ಲಿ ಬ್ಯಾಲೆನ್ಸ್ ಇಲ್ಲ ಅಂದ್ರೆ ಕಾಲ್ ಮಾಡೋಕ್ಕಾಗಲ್ಲ. ಸಂಸಾರವೆಂಬ ಮೊಬೈಲ್ಗೆ ಹೆಂಡತಿಯ ಸಿಮ್ ಕಾರ್ಡ್, ಗಂಡನೇ ಕರೆನ್ಸಿ, ಮಕ್ಕಳೇ ಕಾಲ್ಗಳು. ಗಂಡಾದ್ರೆ ಇನ್ಕಮಿಂಗು, ಹೆಣ್ಣಾದ್ರೆ ಔಟ್ ಗೋಯಿಂಗು, ಮಕ್ಕಳೇ ಬೇಡ ಅಂದ್ರೆ ಮಿಸ್ಡ್ ಕಾಲ್ಗಳು. ದೇಹ ಅನ್ನೋದು ಮೊಬೈಲ್ ಇದ್ದಂಗೆ. ದೇಹ ಎಂಬ ಮೊಬೈಲ್ಗೆ ಹೆಸರೇ ಸಿಮ್ ಕಾರ್ಡು, ಉಸಿರೇ ಕರೆನ್ಸಿ. ಸ್ವಿಚ್ ಆನ್ ಆದರೆ ಜನನ, ಸ್ವಿಚ್ ಆಫ್ ಆದರೆ ಮರಣ. ನೆಟ್ವರ್ಕ್ಗೆ ಜೀವನ, ನಗುವೇ ರೀಚಾರ್ಜ್ ಬ್ಯಾಟ್ರಿ. ಮನಸ್ಸಿಗೆ ಹೊಟ್ಟೆ ಹಸಿವಾದಾಗ ಊಟ ಎಷ್ಟು ಮುಖ್ಯನೋ, ಮನಸ್ಸುಗಳಿಗೆ ಬೇಜಾರಾದಾಗ ಮನರಂಜನೆ ಕೂಡ ಅಷ್ಟೇ ಮುಖ್ಯ. ಇದಿರಬೇಕು. ಈ ಒಂದು ಇದು ಇದಾಗಬೇಕಾದ್ರೆ ನಿಮ್ಮೆಲ್ಲರ ಒಂದು ಇದು ಇದ್ರೆ ಖಂಡಿತ ಈ ಒಂದು ಇದು ಇದಾಗ್ತದೆ. ವರ್ಷದಿಂದ ವರ್ಷಕ್ಕೆ ಈ ಒಂದು ಇದು ಇದು ಆಗ್ತಾ ಹೋಗ್ತದೆ ಅಂತ ಹೇಳಕ್ಕೆ ನನ್ನ ಮನಸ್ಸಿಗೆ ಭಾಳ ಇದಾಗ್ತದೆ. ಅದಕ್ಕೆ ನಾವೆಲ್ಲರೂ ಸೇರಿ ಈ ಒಂದು ಇದನ್ನ ಇದು ಮಾಡೋದ್ರಿಂದ ನಮ್ಗೆಲ್ಲರೂ ಖಂಡಿತ ಒಂದಲ್ಲ ಒಂದ್ ದಿವಸ ಆ ಮಹಾಲಕ್ಷ್ಮಿ ತಾಯಿ ನಮಗೆ ಇದು ಮಾಡೇ ಮಾಡ್ತಾಳೆ ಅಂತ ಹೇಳಿ ನನ್ನ ಒಂದು ಎರಡು ಇದನ್ನ ಇದು ಮಾಡ್ತೀನಿ. ಹುಡುಗರು ಯಾರು ದಿವಸ ಭಾಷಣ ಮಾಡಿದ ಏನಂತ? ಪ್ರಿಯ ಕೈದಿ ಬಾಂಧವರೇ, ನೀವೆಲ್ಲ ಕಡಿಮೆ ಸಂಖ್ಯೆಯಲ್ಲಿ ಸೇರಿ ನನ್ನ ಮನಸ್ಸಿಗೆ ಭಾಳ ದುಃಖ ಆಗ್ಯದ. ಈ ಜೈಲು ತುಂಬಿಸ್ಬೇಕು, ನಾವೆಲ್ಲ ಸೇರಿ ಈ ಜೈಲು ತುಂಬಿಸ್ಬೇಕು. ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ವಿದೇಶದಲ್ಲಿ ಕೂಡ ನಮ್ಮ ಜೈಲು ಹೆಸರುವಾಸಿ ಆಗಬೇಕು. ಅಂದ್ರೆ ನಮ್ಮ ಮನಸ್ಸಿಗೆ ಶಾಂತಿ ಇರ್ತದಂತ ಇದ್ದವ್ರು ಲಾಟಿಗೆ ನೋಡಿದ್ರು, ಹೋಗೋ ಮಗನೇ ಅಂತ. ಇವಾಗ ಏನಾಗಿತ್ತು, ಒಬ್ರು ಭಾಷಣ ಬರ್ಕೊಟ್ರು. ಈಗ ಹಿಂಗೆ ಮಾತಾಡ್ಬಾರ್ದು, ಒಂದು 4 ಲೈನ್ ಬರ್ಕೊಡ್ತೀನಿ, ಸುಮ್ಮನೆ 4 ಲೈನ್ ಬರ್ಕೊಡ್ತೀನಿ, ಅದ್ರ ಗಟ್ಟಿ ಮಾಡ್ಬಿಟ್ಟು ಬೇರೆ ಕಡೆ ಎಲ್ಲ ಎಲ್ಲಿ ಹೋಗ್ತಾ ಅದನ್ನೇ ಭಾಷಣ ಮಾಡೋದು ಹೇಳಿ ಬರ್ಕೊಟ್ಬಿಟ್ರು. ಎಲ್ಲಿ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಎಷ್ಟು ಬೇಕಷ್ಟು ಬರ್ಕೊಟ್ರು. ಇವಾಗ ಭಾಷಣ ಮಾಡಕ್ಕೆ ಶುರು ಮಾಡಿದ. ಬಸ್ ಸ್ಟ್ಯಾಂಡ್ ಮಹಾಜನಗಳೇ, ಇವತ್ತು ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಆಗಿದೆ, ನನ್ನ ಮನಸ್ಸಿಗೆ ಭಾಳ ಸಂತೋಷ ಇದೆ. ಇದು ಎಂದೋ ಆಗಬೇಕಾಗಿತ್ತು, ಇವತ್ತಾಗಿದೆ. ಪ್ರತಿಯೊಂದು ಊರಿಗೆ ಇಂಥ ಬಸ್ ಸ್ಟ್ಯಾಂಡ್ ಇರಬೇಕು, ಇದಕ್ಕೇನು ಸಹಕಾರ ಬೇಕು, ನಾ ಕೊಡ್ತೀನಿ ಅಂತ ಬಸ್ ಸ್ಟ್ಯಾಂಡ್ ಕಾಟಾಗಿದ. ಮುಂದಿನ ಊರಿಗೆ ಹೋದ, ಬ್ಲಡ್ ಬ್ಯಾಂಕ್ ಉದ್ಘಾಟನೆ, ಬ್ಲಡ್ ಬ್ಯಾಂಕ್ ಅಂತ ಬರ್ಕೊಂಡ. ಮಹಾಜನಗಳೇ, ಬ್ಲಡ್ ಬ್ಯಾಂಕ್ ಉದ್ಘಾಟನೆ ಆಗಿದೆ, ನನ್ನ ಮನಸ್ಸಿಗೆ ಭಾಳ ಸಂತೋಷ ಇದೆ. ಇದು ಎಂದೋ ಆಗಬೇಕಾಗಿತ್ತು, ಇವತ್ತಾಗಿದೆ. ಪ್ರತಿಯೊಂದು ಊರಿಗಿಂತ ಬ್ಲಡ್ ಬ್ಯಾಂಕ್ ಇರಬೇಕು, ಇದಕ್ಕೇನು ಸಹಕಾರ ಬೇಕು, ನಾ ಕೊಡ್ತೀನಿ ಅಂತ. ಮುಂದಿನ ಊರಿಗೆ ಹೋದ, ಅಲ್ಲಿ ದೇವಸ್ಥಾನ ಉದ್ಘಾಟನೆ, ಬ್ಲಡ್ ಬ್ಯಾಂಕ್ ಕಾಟಾಗಿದ, ದೇವಸ್ಥಾನ ಅಂತ ಬರ್ಕೊಂಡ. ಮಹಾಜನಗಳೇ, ದೇವಸ್ಥಾನ ಉದ್ಘಾಟನೆ ಆಗಿದೆ, ನನ್ನ ಮನಸ್ಸಿಗೆ ಬಹಳ ಸಂತೋಷ ಇದೆ. ಇದು ಎಂದೋ ಆಗಬೇಕಾಗಿತ್ತು, ಇವತ್ತಾಗಿದೆ. ಪ್ರತಿಯೊಂದು ಊರಿಗಿಂತ ದೇವಸ್ಥಾನ ಇರಬೇಕು, ಇದಕ್ಕೇನು ಸಹಕಾರ ಬೇಕು, ನಾ ಕೊಡ್ತೀನಿ. ಮುಂದಿನ ಊರಿಗೆ ಹೋಗಿದ್ದ ಒಬ್ಬ ಯಜಮಾನ ತೀರ್ಕೊಂಡ್ಬಿಟ್ಟಿದ್ರು.
ಇವಂದ ಭಾಷಣ, ಸೇಮ್ ಭಾಷಣ. ಮಹಾಜನಗಳೇ, ಯಜಮಾನ ತಿರ್ಕೊಂಡಿದ್ದಾರೆ, ನನ್ನ ಮನಸ್ಸಿಗೆ ಭಾಳ ಸಂತೋಷ ಇದೆ. ಇವ್ರು ಎಂದೋ ಸಾಯ್ಬೇಕಾಗಿತ್ತು, ಇವತ್ತು ಸತ್ತಲ್ಲ. ಪ್ರತಿಯೊಂದು ಊರಿಗಿಂತ ಯಜಮಾನ ಸಾಯ್ಬೇಕು. ಇದಕ್ಕೇನು ಸಹಕಾರ ಬೇಕು? ಏ ಅದನ್ನ ತೆಗಿಸಿ, ಬಂದ್ ಮಾಡಿಸಿ ಮೇಡಮ್, ಪ್ಲೀಸ್. ನೀವು ಒಂದ್ಸಲ ಹಾಕೊಂಡು ನೋಡು. ಹಾ ನೋಡ್ರಿ, ಹಂಗೆ ಹೇಳಿಕೊಟ್ಟ ಮಾತು ಕಟ್ಟಿಕೊಟ್ಟ ನೀನೇನೆ ಮಾಯದ ನೋಡ್ರಿ. ಹಿಂಗ ನಾವು ಏನು ಕೇಳ್ತೀವಿ ಅದೇ ತಲೆಗಿರ್ತದ. ನಮ್ಮ ದೋಸ್ತ ಪೊಲೀಸ್ ಅಪಾಯಿಂಟ್ಮೆಂಟ್ ಆಗಿತ್ರಿ. 30 ದಿವಸ ಸೌದತ್ತಿ ಎಲ್ಲಮ್ಮನ ಗುಡ್ಡಕ್ಕೆ ಡ್ಯೂಟಿಗೆ ಹಾಕ್ಬಿಟ್ರು. ಸೌದತ್ತಿ ಎಲ್ಲಮ್ಮನ ಗುಡ್ಡದಾಗ 30 ದಿವಸ ಒಂದೇ ತನಿ ಕೇಳಿದ, ಏನಂತ? ಕೇಳಿ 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 ಅವ್ನ ತಲೆ ಫಿಕ್ಸ್ ಆಗಿಬಿಟ್ಟಿದ್ರಿ. ನಾ ಫೋನ್ ಹಚ್ಚಂಗೆ ಹಚ್ಚಿಬಿಟ್ಟೆ. ಫೋನ್ ಎತ್ತಿದವನ ಹಲೋ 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 ಅಂದ. ಏನಾಯ್ತಲೇ ಅಂದ. ಏನಾಯ್ತು ತಿಳಿವಲ್ತಲೇ ದೋಸ್ತ, ಹಲೋ ಊರಿಗೆ ಬರ್ತಿಲ್ಲ ಅಂದೆ. ಬರ್ತೀನಿ ಇಲ್ಲ ತಿಳಿವಲ್ತಲೇ ಅಪ್ಪ, ಹಲೋ ಏನಾಯ್ತು ಬಿಡಪ್ಪ ಅಂತ ಇಟ್ಬಿಟ್ಟೆ. ಅದಕ್ಕೆ ನಾವು ಏನು ಕೇಳಿರ್ತೀವಿ, ಏನು ನೋಡಿರ್ತೀವಿ, ಅದೇ ಗುಂಗಿನೊಳಗೆ ಮನುಷ್ಯ ಇರ್ತಾರ. ಈಗ ಇಲ್ಲಿ ಈ ಕಡೆ ಜಾಗ ಇಲ್ಲ, ಕೂತ ಬರ್ಬೇಕಾದ್ರೆ ಮೀಟ್ ಆದಾಗ ನೋಡಿ, ಒಂದು ಒಳ್ಳೆಯ ಕೆಲಸ ಮಾಡಿದಾಗ ಎಲ್ಲರೂ ನೆನೆಸ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ನೋಡ್ರಿ, ಇವತ್ತು ಹೇಳಿದೆ ನಿಮ್ಮ ಸಾಧನೆ. ಅಕ್ಕೋರು ದಯವಿಟ್ಟು ಮಾತಾಡಬಾರ್ದು ಹೆಣ್ಮಕ್ಳು, ಪ್ಲೀಸ್. ಹಾಂ, ಕೂತ್ಕೊಂಡ್ಬಿಟ್ರೆ ಹಾಂ ಕೂಡ್ರಿ. ಸರಿ, ಯಾವ ಕಾರ್ಯಕ್ರಮ ಮೊದಲೇ ಹೇಳಿದೆ, ಮಹಿಳೆಯರ ಸಂಖ್ಯೆ ಭಾಳ ದೊಡ್ಡದು, ನಿಮ್ಮ ಸಾಧನೆ ದೊಡ್ಡದು. ಮಹಿಳೆಯರು ನೋಡ್ರಿ, 50 ವರ್ಷದಲ್ಲಿ ಯಾವ ಗಂಡು ಮಗ ಮಾಡಲಾರ್ದಂಥ ಸಾಧನೆ ಹೆಣ್ಮಕ್ಳು ಮಾಡಿದ್ದೀರಿ. ಆಮೇಲೆ 50 ವರ್ಷದಲ್ಲಿ ಯಾವ ಗಂಡಸು ಆಲೋಚನೆ ಮಾಡಲಾರ್ದಂಥ ಆಲೋಚನೆಯನ್ನು ನೀವು ಮಾಡಿದ್ದೀರಿ. ನಿಮಗೆ ನನ್ನ ಕಡೆಯಿಂದ ನಿಮಗೋಸ್ಕರ ನೀವು ಒಂದು ಚಪ್ಪಾಳೆ ತಟ್ಕೊಳ್ರಿ. ಗಂಡು ಮಕ್ಕಳೆಲ್ಲ ಚಪ್ಪಾಳೆ ತಟ್ರಿ. ಹೆಣ್ಮಕ್ಳ ಸಾಧನೆ ಭಾಳ ದೊಡ್ಡದು. 50 ವರ್ಷದಲ್ಲಿ ನಿಮ್ಗೆ ಯಾರಿಗೂ ನಮ್ಗೆ ಯಾರಿಗೂ ಆಲೋಚನೆ ಮಾಡಿಲ್ಲ. ನಾವು ಏನು ಮಾಡಿದ್ರು? ಬಸ್ಸಿನ ಬಾಗಲ ಕಿತ್ತಿಟ್ಟಾರೆ. 50 ವರ್ಷದಿಂದ ಧರ್ಮಸ್ಥಳದಾಗ ಅನ್ನ ಸಂತರ್ಪಣೆ ಬಂದಾಗಿದ್ದಿಲ್ಲ, ಅವ್ರು ಬಂದ್ ಮಾಡಿಸ್ಬಿಟ್ರು. ಯಾವ ಗಂಡಸಿಗೆ ಆಲೋಚನೆ ಮಾಡಿದ್ರೆ ಬಸ್ಸಿನ ಬಾಗಿಲು ಕಿತ್ತ ಬಾಗಿಲು ಮಾಡಿದ್ದಂದ್ರೆ ಸಾಧ್ಯನೇ ಇಲ್ಲ. ಅದು ಹೆಂಗೆ ಹೊಳಿತು ನೋಡ್ರಿ ಅವ್ರಿಗೆ. ಅವತ್ತಿನಿಂದ ಗಂಡು ಮಕ್ಕಳು ಹಂಚ್ಬಿಟ್ಟ ಇವು ಕಬ್ಬಣದ ಬಾಗಿಲನ್ನೇ ಕಿತ್ತಿದವ್ರಿಗೆ ಇವು ಎಲುಬು ತೊಗಲಿನ ಕೈ ಕಾಲೆಲ್ಲ ಏನು ದೊಡ್ಡ ಲೆಕ್ಕಕ್ಕೆ ನೋಡ್ರಿ. ಪ್ರೀತಿ ಮಾಡೋದ್ರಲ್ಲಿ, ಪ್ರೀತಿಯಿಂದ ನೋಡ್ಕೊಳ್ಳೋದ್ರಲ್ಲಿ, ಪ್ರೀತಿಯಿಂದ ಕಾಣೋದ್ರಲ್ಲಿ ಗಂಡು ಮಕ್ಕಳೇ ಶ್ರೇಷ್ಠ. ಗಂಡು ಮಕ್ಕಳೇ ಹೆಚ್ಚು, ಒಂದು ಹೆಜ್ಜೆ ಮುಂದೆ, ಹೆಣ್ಮಕ್ಳು ಅವ್ರ ಹಿಂದೆ. ಯಾಕಂದ್ರೆ ಪ್ರೀತಿಯಿಂದ ನೋಡ್ಕೊಳ್ಳೋದ್ರಲ್ಲಿ ಗಂಡು ಮಕ್ಕಳೇ ಶ್ರೇಷ್ಠ, ಪ್ರೀತಿ ಮಾಡೋದ್ರಲ್ಲಿ ಗಂಡು ಮಕ್ಕಳೇ ಶ್ರೇಷ್ಠ. ಯಾಕಮ್ಮ ಇಲ್ಲಂತೀರ? ಇಲ್ಲ ಅಂತಾರೆ ಇವರು. ಉದಾಹರಣೆ ಕೊಡ್ತೀನಿ ನಾನು. ಪ್ರೀತಿ ಮಾಡಿದ್ರಲ್ಲಿ ಗಂಡು ಮಕ್ಕಳ ಶ್ರೇಷ್ಠ ಅಂತ ಹೆಂಗಂದ್ರೆ, ನಮ್ಮ ಮನೆಯಲ್ಲಿ ನಮ್ಮ ತಂಗಿದಾಳೆ, ನಮ್ಮ ತಂಗಿನ ನನ್ನ ಹೆಂಡತಿ ಅಷ್ಟು ಪ್ರೀತಿ ಮಾಡೋದಿಲ್ಲ, ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋದಿಲ್ಲ, ಅಷ್ಟು ಪ್ರೀತಿಯಿಂದ ಎಲ್ಲೇ ಕರ್ಕೊಂಡು ಹೋಗೋದಿಲ್ಲ, ಅಷ್ಟು ಪ್ರೀತಿಯಿಂದ ಏನೂ ಕೊಡಿಸೋದಿಲ್ಲ, ಪ್ರೀತಿಯಿಂದ ಮಾತಾಡಿಸೋದಿಲ್ಲ. ಯಾಕಂದ್ರೆ ನನ್ನ ಹೆಂಡತಿ ಅಷ್ಟು ಹೃದಯ ಶ್ರೀಮಂತಿಕಿಲ್ಲ. ನಾನು ಹಂಗಲ್ಲ, ನನ್ನ ಹೆಂಡತಿ ತಂಗಿ ಇದ್ದಾಳೆ. ಇಲ್ಲ ಕೇಳ್ಕೊಳ್ತೀರ ಯಾರು? ಅಲ್ಲ, ಇಲ್ಲಿ ನಕ್ಕು ಚಪ್ಪಾಳೆ ತಟ್ಟಿದ್ರೆ ನನ್ನ ಕ್ಯಾರೆಕ್ಟರ್ ಹಾಳಾಗ್ತದೆ. ಪೂರ ಕೇಳ್ರಿ, ನನ್ನ ಹೆಂಡತಿ ತಂಗಿದ್ದಾಳೆ, ಆಕಿನ ಬರೆಸಿ ಓದಿಸಿ ನೌಕರಿ ಮಾಡಿ ಮದುವೆ ಮಾಡಿ ಕೊಟ್ಟೆ. ಈಗ ಚಪ್ಪಾಳೆ ತಟ್ಟಿದ್ರೆ ನಮ್ಮ ಮರ್ಯಾದೆ ಬರ್ತದೆ ಇಲ್ಲಿ. ನೀವು ಬೇರೆ ಕಲ್ಪನೆ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಸಿಡ್ಲಿ ಹೊಡಿತಾನ ಮತ್ತೆ ಪುಣ್ಯಾತ್ಮ. ನೋಡ್ರಿ, ಇದು ಶ್ರೇಷ್ಠ, ಗಂಡು ಮಕ್ಕಳು ಶ್ರೇಷ್ಠ ಅಂದ್ರೆ ಪ್ರೀತಿ ಮಾಡೋದ್ರಲ್ಲಿ. ಇನ್ನೊಂದು ವಿಷಯ ಹೇಳ್ತೀನಿ. ಈಗ ಎಲ್ಲ ಜಾತ್ರೆ ಎಲ್ಲ ಮುಗೀತದೆ. ಜಾತ್ರೆ ಎಲ್ಲ ಮುಗಿದು ರಾತ್ರಿ ಕಾರ್ಯಕ್ರಮ ಮುಗಿಸೋಣ 11 ಗಂಟೆ ಊರಿಗೆ ಬಸ್ ಇರೋದಿಲ್ಲ. ಪಾಪ ಒಬ್ಬ ಹುಡುಗ ಬಸ್ನಾಗ ಹತ್ತಾನ. ಈಗ ಬಸ್ನಾಗ ಆಧಾರ್ ಕಾರ್ಡ್ ಡಿಮ್ಯಾಂಡ್, ನಮ್ಗೆ ಏನು ನಡೆಯಲೇ ಇಲ್ಲ. ಆಧಾರ್ ಒಬ್ಬ ಹುಡುಗ ಹತ್ತಾನ, ಒಂದು ಹುಡುಗಿ ಬಗಲಾಗ ಸೀಟ್ ಖಾಲಿ ಇರ್ತದೆ, ಹೋಗಿ ಕುತ್ಕೊಂತಾನ, ದಣದಿರ್ತಾನ ಹುಡುಗ. ಆ ಹುಡುಗಿ ಭುಜದ ಮೇಲೆ ತಲೆ ಇಟ್ಟು ಮಕ್ಕೊಂಡ್ಬಿಡ್ತಾನ. ಆ ಹುಡುಗಿ ಬಸ್ ನಿಂದ್ರಿಸಿ ಡ್ರೈವರ್ ಕಂಡಕ್ಟರ್ ಕರೆಸಿ ಅವನ್ನ ಬಡಿಸಿ ಬಿಡ್ತಾಳ. ಹೃದಯ ಶ್ರೀಮಂತಿಕೆ ಇಲ್ಲ. ಇದನ್ನ ಉಲ್ಟಾ ಮಾಡ್ರಿ. ಆ ಹುಡುಗ ಕುಂತಿದ್ದಂತ ತಿಳ್ಕೊಳ್ರಿ. ಆ ಹುಡುಗಿ ಬಂದು ಅವನ ಭುಜದ ಮೇಲೆ ತಲೆ ಇಟ್ಟು ಮಕ್ಕೊಂಡ್ಲಂದ್ರ ಅವ ಇಲ್ಲೇ ನಿಡುಗುದಿಗೆ ಇಳಿಬೇಕು. ಅವ ಇಳಿಯೋದೇ ಇಲ್ಲ ಮಗ. ಎಲ್ಲಿ ತನಕ ಹೋಗ ಅಲ್ಲಿ ತನಕ ಹೋಗಿ ಡ್ರಾಪ್ ಕೊಟ್ಟು ಬರ್ತಾನ. ಯಾಕಂದ್ರ ಹೃದಯ ಶ್ರೀಮಂತಿಕೆಯಲ್ಲಿ ಅಷ್ಟು ದೊಡ್ಡ, ಯಾಕಂದ್ರೆ ಹೆಣ್ಮಗಳು ಪಾಪ ಮಲ್ಕೊಂಡಳ, ಯಾವಾಗ ಮಲ್ಕೊಂಡಳು ನಿದ್ದಿಲ್ಲ, ಪಾಪ ಮಲಗಲಿ, ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೆಣ್ಮಕ್ಳ ಮೇಲೆ ಇರ್ತಕ್ಕಂಥ ಪ್ರೀತಿ, ಅಭಿಮಾನ, ಗೌರವ. ನಾನು ನೋಡ್ರಿ, ಈ ಕಾರ್ಯಕ್ರಮ ಮಾಡೋದಕ್ಕಿಂತ ಮೊದಲು LIC agent ಇದ್ದೆ. LIC agent ಇದ್ದೆ, ಒಬ್ಬರು ಅಧ್ಯಕ್ಷರಾಗಿದ್ದರು. ಅವ್ರ ಮನೆಗೆ 5 ವರ್ಷ ಗಂಟೆ ಬಿದ್ದಿದೆ. ಪಾಲಿಸಿ ಮಾಡಿಸ್ರಿ ಅಕ್ಕ, ಪಾಲಿಸಿ ಮಾಡಿಸ್ರಿ ಅಕ್ಕ, ಅಣ್ಣ ಹಾಕ್ತಂದ. ಇಷ್ಟು ಸಾಕು ಬಿಡಂದ. ನಾನು ನನ್ನ ಹೆಂಡತಿಗೆ ಹೇಳಿದೆ, ನೋಡು ಅವಂದು ಹೂವಿನ ಅಂಗಡಿ ಅದ, 8 ಗಂಟೆ ತನಕ ಎಷ್ಟಾಗ್ತದೆ ಅಷ್ಟು ಮಾರ್ತಾನ, 8 ಗಂಟೆ ಮೇಲೆ ಉಳಿದು ಹೋಗಿ ಹೆಂಡತಿ ಮೇಲೆ ಹಾಕ್ತಾನ. ಮತ್ತು ನಂದು ಕಾರ್ಪೊರೇಟ್ ಬಿಸ್ನೆಸ್ ಅದ, ಏನು ಮಾಡ್ಲಿ ಅಂದೆ. ಆವತ್ತು ಮುಚ್ಚಿದ ಬಾಗಿಲ ಬಂದ್ ಮಾಡಿಬಿಟ್ಲು. ಹೆಣ್ಮಕ್ಳು ಕೆಲವೊಂದ್ಸಲ ಅವರು ಭಾರಿ ಉತ್ತರ ಕೊಡ್ತಿರ್ತಾರೆ. ಅವ್ರಕ್ಕಿಂತ ಮೊದಲು ಈಗ ನೋಡ್ರಿ, ನಾವು ಕಾರ್ಯಕ್ರಮ ಎಲ್ಲಿ ಹೋಗಿರ್ತೀವಿ ಅಲ್ಲಿ ಭಾರಿ ಇದು ಮಾಡ್ತಾರೆ. ಬೆಳಗಾವ್ ಈಗ ನೋಡ್ರಿ, ಮಾತಾಡ್ರಿ ನೀವು ಎಲ್ಲೆಲ್ಲಿ ಹೋಗಿರ್ತೀವಿ ಮನೆಗೆ ಫೋನ್ ಮಾಡ್ತೀವಿ. ಮಾಡಿದಾಗ ಅವ್ರು ಬೇಡಿಕೆಗಳಿಗೆ ಇಡ್ತಾರೆ. ಏನು, ಧಾರವಾಡಕ್ಕೆ ಹೋಗಿದ್ದೆ, ಧಾರವಾಡಕ್ಕೆ ಬಂದಿದ್ದು ಏನು ತರಲಿ ಅಂದೆ, ಪೇಡೆ ತೊಂಬರ್ರಿ ಹೇಳ್ರಮ್ಮ. ಬೆಳಗಾವಿಗೆ ಹೋಗಿದ್ದೆ ಏನು ತರಲಿ ಅಂದೆ, ಒಂದ. ಬ್ಯಾಡಿಗೆ ಹೋಗಿದ್ದೆ ಏನು ತರಲಿ ಅಂದೆ, ಮೆಣಸಿನ್ಕಾಯಿ. 5 ವರ್ಷದ ಮುದೊಳಗೆ ಹೋಗಿದ್ದೆ, ಹಾಂ ನೋಡ್ರಿ, ಅಲ್ಲೇ ಬಂದಿದ್ದೆ. ನಾನು ಮನೆಗೆ ಫೋನ್ ಮಾಡಿದೆ, ಮುದೋಳಕ್ಕೆ ಬಂದಿನಿ ನಾಯಿ ತರಲಿಲ್ಲ ಅಂದೆ. ನಾನು ಹೇಳ್ತೀನಿ, ನಮಗೆ ಎರಡೆರಡು ನಾಯಿ ಸಾಕೋದಾಗಲ್ಲ ಬಿಡು ಅಂದ. ಎರಡೆರಡು ನಾಯಿ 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 ನನಗೆ ನಾಯಿ ಅಂತ ತಿಳ್ಕೊಂಡು ನಮ್ಮ ಮನೆಗೆ ನಾಯಿ ಇಲ್ಲಲ್ಲ ಅಂದೆ. ಏ ನೀವು ಅದಿರಲ್ಲ ಸಾಕಂದ. ನಾನು ನಾಯಿ ಅಂದ್ಬಿಟ್ಟಲ್ಲ ಅಂತ ತಿಳ್ಕೊಂಡು ಬೆಂಕಿ ಹಚ್ಚಿ ಬಿಡ್ತು ನನಗೆ. 4 ತಿಂಗಳು ಮಾತು ಬಿಟ್ಟೆ. ನಾನು 4 ತಿಂಗಳು ಮಾತು ಬಿಟ್ಟೆ ಅಂತ ಆಕೆ 4 ತಿಂಗಳು ಮಾತು ಬಿಟ್ಲು. ಅಲ್ಲಿ ಎಷ್ಟು ತಿಂಗಳಾಯ್ತು? 8 ತಿಂಗಳು ಮಾತಿಲ್ಲ. 8 ತಿಂಗಳಾದ್ಮೇಲೆ ನಾವೊಂದು ಏನು ಮಾಡಿದೆ, ಒಂದು ಚೀಟಿ ಬರೆದಂತೆ, ನಿನ್ನ ಜೊತೆಯಲ್ಲಿ ಮಾತನಾಡಬೇಕೆಂಬ ಆಸೆ ಆಗಿದೆ ಅಂದೆ. ಅಕ್ಕಿ ಬಗಲ ಒಂದು ಚೀಟಿ ಬರೆದಿಟ್ಲು, ಮನ್ಯಾಗ ಮುಸುರಿ ಭಾಳ ಬಿದ್ದಾವ ಬೈತಾರಂತ ತಿಳ್ಕೊಂಡು ಗುರುಗಳೇ ಅಂತ ಬಾಗಲ ತೆಗೆದೆ. ಅವರು ಮನ್ಯಾಗ ಬರೀ ಇಷ್ಟಲ್ಲ, ಮತ್ತೆ ಹಿಂದೆ ಯಾಕೆ ಹಾಕಿದ್ರು. ಬಾಗಿಲು ಮುಚ್ಚಿಬಿಟ್ಟೆ ಮೆಲ್ಲ. ಯಾಕಂದ್ರೆ ಬಾಳೆ ಕಂಪ್ನಿ ಕೊಡಬಾ ಅಂದ್ರೆ ನಾ ಮತ್ತೆ ಇವ್ರ ಮನೆಗೆ ತಿಕ್ಕಬೇಕು, ನಮ್ಮ ಮನೆಗೆ ತಿಕ್ಕಬೇಕು. ಸಾಯಂಕಾಲ ಬಂದೆ, ಸರ್ ಒಂದು ಕೆಲಸ ಮಾಡ್ರಿ. ಏನು? ನನಗೂ ನನ್ನ ಹೆಂಡತಿ ಮಾತಿಲ್ಲ, 8 ತಿಂಗಳಾಯ್ತು. 8 ತಿಂಗಳಾಯ್ತು ನೀವು ನನ್ನ ಹೆಂಡತಿ ಮಾತಿಲ್ಲ? ಇಲ್ರಿ. ಎದಕ್ಕೆ ಹಿಂಗೆ ಹೆಣ್ಮಕ್ಳು ಹೊಗಳ್ಬೇಕಲ್ಲ, ಖುಷಿ ಪಡಿಸ್ಬೇಕು, ಸಂತೋಷ ಪಡಿಸೋದು. ಆಯ್ತು ರೀ. ಅವತ್ತು ನಾಗರಮಸಿ ಹುಂಡಿ ಕಡೆಗೆ ಅಂತ ನಿಂತಿದ್ದು, ಖುಷಿ ಪಡಿಸ್ಬೇಕಲ್ಲ. ಹಿಂದಿನ ಹೋಗಿ ಅವಕ್ಕಂತ ತಪ್ಕೊಂಡ್ಬಿಟ್ಟೆ. ಯಾವನ್ನೋ ಬಾಡ್ಕೊಂತ ಪಟ್ ನೋಡಿದ್ಲು, ಕರೆಂಟ್ ಹೋಗ್ಬಿಡ್ತು, ಪಟ್ ಹೊಡೆದು ಬಿಟ್ಲು. ಬಿದ್ದಕ್ಕ ಫ್ರಿಜ್ಜಿನ ಮೇಲೆ ಹೋಗಿ ಬಿದ್ದೆ, ಲೈಟ್ ಬಂದ್ಬಿಡ್ತು. ಮೆಲ್ಲಕ್ಕೆ ಯಾರು ನೋಡಿಲ್ಲ ಅಂತ ಎದ್ದೆ ಹೇಳಕತ್ತೀನಿ, ನಮ್ಮ ಮನೆ ಕೆಲಸದಾಗ ನೋಡಿಬಿಟ್ಲು. ಅಕ್ಕ ಇನ್ನೊಂದು ಹೊಡಿಯಕ್ಕ ಅಂತ. ನಾನು ಎದಕ್ಕ? 6 ತಿಂಗಳಾಯ್ತು ದಿವಸ ನನಗೂ ಹಿಂಗ ಮಾಡ್ತಾರಂತ. ನಮ್ಮ ಮನೆ ಹೊಡೆಯಕ್ಕೆ ಇಷ್ಟ ಮತ್ತೆ 4 ತಿಂಗಳು ಹೋಯ್ತು. ಒಂದು ವರ್ಷ ನನಗೂ ನನ್ನ ಹೆಂಡತಿ ಮಾತಾಡಿಲ್ಲ. ನಗರಿ, ಒಂದು ವರ್ಷ ಆಯ್ತು ಮಾತಿಲ್ಲ. ತಿರುಗಿ ಮತ್ತೆ ಒಂದು ವರ್ಷ ಆದ್ಮೇಲೆ ಚೀಟಿ ಬರ್ದೈತೆ, ಇಂದು ನಿನ್ನ ಜೊತೆಯಲ್ಲಿ ಮಾತನಾಡಬೇಕು ಆಸೆ ಅಂತ. ಆಕೆ ಮತ್ತೆ ನಾನಿಂದ ಪ್ರಾಣೇಶ್ವರ ಮನೆಗೆ ಹೋದೆ. ಗುರುಗಳೇ, ಒಂದು ವರ್ಷ ಆಯ್ತು ನನ್ನ ಹೆಂಡತಿ ಕೂಡ ಮಾತೇ ಇಲ್ಲ. ಹೆಣ್ಮಕ್ಳಿಗೆ ವರ್ಣನೆ ಮಾಡು. ಇವತ್ತು ಏನು ಮಾಡಕತ್ತಾಳ? ಶೇಂಗಾದ ಹೋಳಿಗೆ ಮಾಡ್ತಾಳ್ರಿ. ಶೇಂಗಾದ ಹೋಳಿಗೆ ಮಾಡಕತ್ತಾಳಲ್ಲ, ಮಾಡಿದ ತಕ್ಷಣ ಊಟಕ್ಕೆ ನಿನಗೆ ಒಂದು ಹಾಕಿದಂತ ತಿಳ್ಕೊ, ಒಂದು ಹಾಕಿದ ತಕ್ಷಣ ತಿನ್ಬೇಡ. ಮತ್ತೇನು ಮಾಡಲಿ? ಹೋಳಿಗೆ ನೋಡು, ಹೆಂಡ್ತಿ ನೋಡು, ಹೋಳಿಗೆ ನೋಡು, ಹೆಂಡ್ತಿ ನೋಡು. ಹುಚ್ಚ ಮಗ ಅಂತ ಅನ್ಕೊಂಡು ಏನು ಮಾಡ್ತೀವಿ? ಸುಮ್ಮನೆ ಅಷ್ಟು ಮಾಡಲ್ಲ. ಆಮೇಲೆ ಹೋಳಿಗೆ ವರ್ಣನೆ ಮಾಡು, ಭಾರಿ ಮಾಡಿದ್ದೆ ಹಂಗೆ ಅಂತ. ಆಯ್ತು, ನಾನೇನು ಮಾಡಿದೆ, 15 ವರ್ಷ ಆಯ್ತು, ಒಂದು ದಿವಸ ನಾನು ವರ್ಣನೆ ಮಾಡಿಲ್ಲ. ಇವತ್ತು ಬಗಲ ಮನೆಗೆ 2 ಹೋಳಿಗೆ ಕಳಿಸ್ಯಾಳ. ನಾನು ನೋಡಿ, ನೀವು ನಕ್ಕ ನಕ್ಕ ಕೆಮ್ತೀರಿ ಅಂದ್ರೆ ಭಾಳ ದಿವಸ ನಕ್ಕಿಲ್ಲ ಅಂತ ಹೇಳಿ. ಯಾಕಂದ್ರೆ ದಿವಸ ತೆಗಿಯೋ ಬಾಗಿಲು ಸರಳ ಬಂದ್ಬಿಡ್ತಾರೆ. ಈ 6 ತಿಂಗಳಿಗೆ ವರ್ಷಕ್ಕೊಮ್ಮೆ ತೆಗಿಯೋ ಬಾಗಿಲು ಕರ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾರೆ. ಹಂಗೆ ಭಾಳ ದಿನ ಆಯಿತು. ಭಾಳಷ್ಟು ನಗುವಿನ ಪ್ರಸಂಗಗಳು, ಇನ್ನೂ ಹಲವಾರು ಪ್ರಸಂಗಗಳ ಮುಖಾಂತರ ಇನ್ನು 2 ಚಾನಲ್ ಬಾಕಿ ಇದ್ದಾವೆ.
ವೀರ ಯೋಧರ ಹೆಸರಿನ ತಕ್ಷಣ ಗೌರವ ಪೂರ್ವಕವಾಗಿ ಚಪ್ಪಾಳೆ ತಟ್ಟಿದ ನಿಮಗೆಲ್ಲರಿಗೂ ತುಂಬ ಹೃದಯದ ನಮಸ್ಕಾರಗಳನ್ನು ಹೇಳ್ತಾ ಈ ವೇದಿಕೆಯ ಮುಖಾಂತರ ಹೇಳೋದಿಷ್ಟೇ, 9 ತಿಂಗಳ ಹೆತ್ತು ಹೊತ್ತು ಮುತ್ತಿಕ್ಕಿ ಸಾಕಿ ಸಲುವ ತಂದೆ ತಾಯಿಗಳನ್ನ, ಕಲಿಸಿದ ಗುರುಗಳನ್ನ, ಅನ್ನ ಕೊಡುವ ರೈತನನ್ನ, ದೇಶ ಕಾಯುವ ಸೈನಿಕನ ಭಾವಿಸಿ ಗೌರವಿಸೋಣ, ಪ್ರೀತಿಸೋಣ, ಅಭಿನಂದಿಸೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಅವಕಾಶ ಮಾಡಿದ್ದಕ್ಕಾಗಿ ಈ ಒಂದು ಇದರಲ್ಲಿ ನನಗೆ ಅಲ್ಲಿಂದ ಇಲ್ಲಿಗೆ ಇದು ಮಾಡಿಸಿ ಒಂದು ಇದರಲ್ಲಿ ಇದು ಮಾಡಲಿಕ್ಕೆ ಇದು ಮಾಡಿಕೊಟ್ಟಿರ್ತಕ್ಕಂಥ ಈ ಒಂದು ಇದ್ರದ ಎಲ್ಲ ಇವರಿಗೆ ಇದು ಮಾಡಿ ಹೇಳ್ತಾ, ಮತ್ತೆ ನಮ್ಮ ಇವ್ರಿಗೂ ಕೂಡ ಇದನ್ನು ಹೇಳ್ತಾ ನಾನು ಒಂದು ಎರಡು ಇದನ್ನ ಇದು ಮಾಡ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಇದು ಮಾಡ್ತೇನೆ.